Narasimha Purana Sara ಹರಿಯವತಾರಾದಿ ನಿರೂಪಣೆ 43ನೇ ಅಧ್ಯಾಯ. ನರಸಿಂಹಾವತಾರ ಚರಿತೆ ಮುಂದುವರೆದುದು. ಮಾರ್ಕಂಡೇಯ ಮುನಿಗಳು ಶ್ರೀ ನರಸಿಂಹಾವತಾರದ ಆಖ್ಯಾನವನ್ನು ಮುಂದುವರಿಸುತ್ತಾರೆ. ಅನಂತರದಲ್ಲಿ ಪ್ರಹ್ಲಾದನು ಗುರುಕುಲವಾಸದಲ್ಲಿ ತನ್ನ ವಿದ್ಯೆಯನ್ನು ಕಲಿಯುತ್ತಾ ಎಲ್ಲವನ್ನೂ ಅರಿತನು. ನಾಶರಹಿತನಾದ ಶ್ರೀಹರಿಯಲ್ಲಿ ಮನಸ್ಸುಳ್ಳ ಪ್ರಹ್ಲಾದನು ಗುರುಗಳ ಮನೆಯಲ್ಲಿ ಇರುತ್ತಿದ್ದರೂ ಸತತವೂ ಈ ಜಗತ್ತು ಶ್ರೀಹರಿಯಿಂದ ರಕ್ಷಿತವಾದದ್ದೆಂದು ತಿಳಿದು ಬಾಹ್ಯ ಕೆಲಸಗಳಲ್ಲಿ ಜಡನಂತೆ ಇರುತ್ತಿದ್ದನು. ಹೀಗಿರಲು ಒಮ್ಮೆ ಗುರುಕುಲದಲ್ಲಿ ಪಾಠವೆಲ್ಲವೂ ಮುಗಿದ ಮೇಲೆ ಪ್ರಹ್ಲಾದನ ಸಹಪಾಠಿಗಳು ಎಲ್ಲರೂ ಒಟ್ಟಾಗಿ ಅವನ ನಡವಳಿಕೆಯು ವಿಚಿತ್ರವಾಗಿರುವ ಕಾರಣವನ್ನು ಕೇಳಿದರು. ಅಲ್ಲದೆ ಅವನು ಹೇಳಿದ ಪದ್ಯದ ರಹಸ್ಯವೇನೆಂದು ಪ್ರಶ್ನಿಸಿದರು. ಆ ಮಂತ್ರಿ ಪುತ್ರರಿಗೆ ವಾತ್ಸಲ್ಯದಿಂದ ಪ್ರಹ್ಲಾದನು ಈ ರೀತಿ ಹೇಳಿದನು. ಎಲೈ ದೈತ್ಯ ಬಾಲಕರೇ, ಈ ಜಗತ್ತಿನ ಯಾವ ಸುಖ ಸಾಧನಗಳು ಭೋಗ ಭಾಗ್ಯಗಳು ನಿಜವಾದ ಸಂತೋಷವನ್ನು ಕೊಡುವುದಿಲ್ಲ. ಮಾನವರು ತಾವು ತಾಯಿಯ ಗರ್ಭದಲ್ಲಿರುವಾಗ ಬಾಲ್ಯ, ಯೌವನ, ವಾರ್ಧಕ್ಯಗಳಲ್ಲಿಯೂ ಸಹ ವಿಚಾರ ಮಾಡಿದರೆ ದುಃಖವೇ ಹೊರತು ಸುಖವನ್ನು ಕಾಣುವುದು ಅಸಾಧ್ಯ. ಆದ್ದರಿಂದ ಮೇಲೆ ಸುಂದರವಾಗಿ ಕಂಡುಬರುವ ದುಃಖದ ಗಣಿ ಎಂಬ ಈ ಸಂಸಾರದಲ್ಲಿ ಸಜ್ಜನರು ಸಿಕ್ಕಿಕೊಳ್ಳುವುದಿಲ್ಲ. ಅಸುರ ಬಾಲಕರೇ, ಆದ್ದರಿಂದ ಶ್ರೀಹರಿಯನ್ನು ಭಜಿಸಿರಿ, ಇಲ್ಲದಿದ್ದರೆ ನೀವು ಅಧೋಗತಿಯನ್ನು ಹೊಂದುವಿರಿ. ಈ ಭವಚಕ್ರದಿಂದ ಮುಕ್ತನನ್ನಾಗಿಸುವ ಶ್ರೀಹರಿಯನ್ನು ಸ್ಮರಿಸಿರಿ ಎಂದನು. ಆಗ ಆ ಬಾಲಕರು ಗುರುಗಳಾದ ಷಂಡಾಮರ್ಕರು ಹೇಳಿದುದನ್ನೇ ತಾವು ಸತ್ಯವೆಂದು ನಂಬಿರುವುದಾಗಿಯೂ ದಿಟವಾದುದು ಯಾವುದೆಂದು ತಮಗೆ ತಿಳಿಸಬೇಕೆಂದು ಕೇಳಿಕೊಂಡರು. ಪ್ರಹ್ಲಾದನು ಅವರ ಪ್ರಶ್ನೆಗೆ ಉತ್ತರಿಸುತ್ತಾ, ಎಲೈ ದೈತ್ಯ ಬಾಲಕರೇ, ನಮ್ಮ ತಂದೆಯಾದ ಹಿರಣ್ಯಕಶಿಪು ತಪವನ್ನು ಆಚರಿಸಲು ಅರಣ್ಯಕ್ಕೆ ಹೋದಾಗ ದೇವೇಂದ್ರನು ಬಂದು ನಮ್ಮ ತಂದೆಯ ಪಟ್ಟಣವನ್ನು ಮುತ್ತಿದನು ಹಾಗೂ ನಮ್ಮ ತಾಯಿಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದನು. ಆಗ ದಿವ್ಯಜ್ಞಾನಿಯಾದ ನಾರದರು ನಾನು ನನ್ನ ತಾಯಿಯ ಗರ್ಭದಲ್ಲಿರುವುದನ್ನು ತಿಳಿದು ಆಕೆಯನ್ನು ಇಂದ್ರನಿಂದ ಕಾಪಾಡಿ ತನ್ನ ಆಶ್ರಮಕ್ಕೆ ತನ್ನ ತಾಯಿಯನ್ನು ಕರೆದುಕೊಂಡು ಹೋದನು. ನಾನು ನನ್ನ ತಾಯಿಯ ಉದರದಲ್ಲಿರುವಾಗಲೇ ನನಗೆ ನಾರದರು ಇದನ್ನೆಲ್ಲ ಉಪದೇಶಿಸಿದ್ದರು ಎಂದು ಹೇಳಿದನು. ಒಮ್ಮೆ ಹಿರಣ್ಯಕಶಿಪು ರಾತ್ರಿಯ ಹೊತ್ತಿನಲ್ಲಿ ಸಂಚಾರ ಹೋಗುತ್ತಿರುವಾಗ ಶ್ರೀರಾಮನಾಮ ಸಂಕೀರ್ತನೆಯನ್ನು ಕೇಳಿದನು. ಇದು ಪ್ರಹ್ಲಾದನ ಕೆಲಸವೆಂದು ಅವನ ಗುರುಗಳನ್ನು ಕರೆದು ಚೆನ್ನಾಗಿ ಗದರಿಸಿದನು. ಅರಮನೆಗೆ ಹಿಂತಿರುಗಿ ಬಂದು ತನ್ನ ರಾಕ್ಷಸ ಭಟರನ್ನು ಕರೆದು ರಾತ್ರಿ ನಿದ್ದೆ ಮಾಡುತ್ತಿರುವ ಪ್ರಹ್ಲಾದನನ್ನು ನಾಗಪಾಶಗಳಿಂದ ಬಲವಾಗಿ ಬಂಧಿಸಿ ಸಮುದ್ರದ ನಡುವೆ ಎಸೆದು ಬಿಡುವಂತೆ ಅಪ್ಪಣೆ ಮಾಡಿದನು. ಆ ಸೇವಕರು ಅದರಂತೆ ಮಾಡಿ ಬಾಲಕನು ಮತ್ತೆ ಮೇಲೇಳದಂತೆ ಪರ್ವತವನ್ನು ಹೇರಿ ಬಂದು ಬಿಟ್ಟರು. ಪ್ರಹ್ಲಾದನು ಶ್ರೀಹರಿಯ ಧ್ಯಾನಸಕ್ತನಾಗಿ ಸಮಾಧಿ ಸ್ಥಿತಿಯಲ್ಲಿದ್ದನು. ಅವನಿಗೆ ಇದಾವುದೂ ಅರಿವೇ ಇಲ್ಲ.
ಆಗ ಸಮುದ್ರರಾಜನು ಅವನನ್ನು ಎತ್ತಿ ತಂದು ದಡಕ್ಕೆ ಕರೆದುಕೊಂಡು ಬಂದು ಎಚ್ಚರಗೊಳಿಸಿ ಬಹುಮೂಲ್ಯ ರತ್ನಗಳನ್ನು ಕಾಣಿಕೆಯಾಗಿ ಕೊಟ್ಟನು. ಪ್ರಹ್ಲಾದನು ಸಮುದ್ರ ರಾಜನಿಗೆ ನಮಸ್ಕರಿಸಿ, ಶ್ರೀಹರಿಯನ್ನು ಅವನು ಯಾವಾಗಲೂ ನೋಡುತ್ತಿರುತ್ತಾನೆ, ಪರಮಾತ್ಮನನ್ನು ಕಾಣುವ ಉಪಾಯವನ್ನು ಹೇಳುವಂತೆ ಸಮುದ್ರ ರಾಜನನ್ನು ಕೇಳಿಕೊಂಡನು. ಶ್ರೀಮನ್ನಾರಾಯಣನನ್ನು ಅನನ್ಯ ಭಕ್ತಿಯಿಂದ ಸ್ಮರಿಸಿದರೆ ಅವನು ಖಂಡಿತ ಗೋಚರಿಸುವನು ಎಂದು ಹೇಳಿ ನೀರಿನಲ್ಲಿ ಮರೆಯಾದನು. ರಾತ್ರಿಯಲ್ಲಿ ಒಬ್ಬನೇ ಇದ್ದ ಪ್ರಹ್ಲಾದನು ಶ್ರೀಹರಿಯ ದರ್ಶನದ ಹಂಬಲದಿಂದ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿದನು. ಕಾಮ ಕ್ರೋಧಾದಿ ಅರಿಷಡ್ವರ್ಗಗಳಿಂದ ಬಂಧಿಸಲ್ಪಟ್ಟ ತಾನೆಲ್ಲಿ, ಶ್ರೀಹರಿಯಲ್ಲಿ ಎಂದು ದುಃಖಿಸುತ್ತಾ ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಕೆಲವೇ ಕ್ಷಣಗಳಲ್ಲಿ ಸರ್ವತ್ರ ವ್ಯಾಪ್ತನಾದ ಚತುರ್ಭುಜನು, ಭಕ್ತ ಜನಪ್ರಿಯನು, ಕರುಣಾನಿಧಿಯೂ ಆದ ಶ್ರೀಹರಿಯು ಅಲ್ಲಿಯೇ ಉದ್ಭವಿಸಿ ಮೂರ್ಛಿತನಾಗಿದ್ದ ಪ್ರಹ್ಲಾದನನ್ನು ಅಮೃತಮಯವಾದ ತನ್ನ ತೋಳುಗಳಿಂದ ತಾಯಿಯು ಧಾವಿಸಿ ಬಂದು ಮಗುವನ್ನು ಎತ್ತಿಕೊಳ್ಳುವಂತೆ ಅಪ್ಪಿಕೊಂಡನು. ಶ್ರೀಹರಿಯ ದೇಹಸ್ಪರ್ಶದಿಂದ ಎಚ್ಚರಗೊಂಡ ಪ್ರಹ್ಲಾದನು ಕಣ್ಣುಗಳನ್ನು ತೆರೆದು ಮುಗುಳ್ನಗುತ್ತಿರುವ ಶಂಖ ಚಕ್ರ ಗದಾಧಾರಿಯಾದ ತನ್ನನ್ನು ತನ್ನ ಸುದೀರ್ಘ ಬಾಹುಗಳಿಂದ ತೆಕ್ಕೈಸಿಕೊಂಡಿರುವ ಶ್ರೀಹರಿಯನ್ನು ಕಂಡು ಅಚ್ಚರಿಯಿಂದ ನಡುಗಿ ಹೋದನು. ಆ ಶ್ರೀಹರಿ ದರ್ಶನವು ಸತ್ಯವೋ ಇಲ್ಲ ಸ್ವಪ್ನವೋ ಎಂದು ತಿಳಿಯದೆ ಆನಂದಾತಿರೇಕದಿಂದ ಪುನಃ ಮೂರ್ಛೆ ಹೋದನು. ನಂತರ ಶ್ರೀಹರಿಯು ನೆಲದಲ್ಲಿ ಕುಳಿತು ಪ್ರಹ್ಲಾದನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಮೆಲ್ಲಗೆ ತನ್ನ ಕರಪಲ್ಲವಗಳಿಂದ ಗಾಳಿ ಹಾಕುತ್ತಾ ತಾಯಿಯಂತೆ ಆಲಂಗಿಸಿಕೊಂಡನು. ಸ್ವಲ್ಪ ಹೊತ್ತಿನ ಮೇಲೆ ಕಣ್ಣನ್ನು ತೆರೆದು ವಿಸ್ಮಯ ಮನದಿಂದ ಪ್ರಹ್ಲಾದನು ಜಗನ್ನಾಥನನ್ನು ನೋಡಿದನು. ತಾನು ಶ್ರೀಹರಿಯ ತೊಡೆಯ ಮೇಲೆ ಮಲಗಿರುವುದನ್ನು ತಿಳಿದ ತಕ್ಷಣವೇ ಅಂಜಿಕೆ ಸಡಗರಗಳಿಂದ ಜಗ್ಗನೆದ್ದನು. ಪರಮಾತ್ಮ ಪ್ರಸನ್ನನಾಗು ಎಂದು ಮತ್ತೆ ಮತ್ತೆ ಬೇಡುತ್ತಾ ನಮಸ್ಕರಿಸಿದನು. ಎಲ್ಲವನ್ನೂ ಅರಿತವನಾದರೂ ಆ ಸಂಭ್ರಮದಲ್ಲಿ ಬೇರೆ ಯಾವುದೇ ಪೂಜಾ ಪ್ರಾರ್ಥನೆ ಮಾಡಲಿಲ್ಲ. ಸ್ವಾಮಿಯು ತನ್ನ ಭಕ್ತನನ್ನು ಅಭಯ ಹಸ್ತಗಳಿಂದ ಎತ್ತಿ ನಿಲ್ಲಿಸಿದನು. ತ್ರಿಲೋಕದೊಡೆಯನಾದ ಶ್ರೀಹರಿಯು ಸಂತೋಷದ ಕಣ್ಣೀರ ಧಾರೆಗೈಯುತ್ತಿರುವ ನಡುಗುತ್ತಿರುವ ಬಾಲಕನನ್ನು ಸಂತೈಸುತ್ತಾ ಹೇಳಿದನು, ಪ್ರಹ್ಲಾದ, ನನ್ನಲ್ಲಿ ನಿನಗಿರುವ ಭಕ್ತಿಯಿಂದ ಉಂಟಾದ ಭಯ ಸಂಭ್ರಮಗಳನ್ನು ಬಿಡು. ನನ್ನ ಭಕ್ತರಲ್ಲಿ ನಿನ್ನಷ್ಟು ಪ್ರೀತಿ ಪಾತ್ರರಾದವರು ನನಗೆ ಬೇರೆ ಯಾರಿಲ್ಲ. ನನ್ನ ಭಕ್ತರ ಅಭೀಷ್ಟಗಳನ್ನು ಸಲ್ಲಿಸುವುದಕ್ಕಾಗಿ ನಾನು ಅನೇಕ ಅವತಾರಗಳನ್ನು ಹೊಂದಿದ್ದೇನೆ. ನಿನಗಿಷ್ಟವಾದ ವರವನ್ನು ಬೇಡು ಎಂದನು. ಆಗ ಪ್ರಹ್ಲಾದನು ಅಂಜಲಿ ಬದ್ಧನಾಗಿ ಅರಳಿದ ಕಣ್ಣುಗಳಿಂದ ಶ್ರೀ ವಿಷ್ಣುವಿನ ಮುಖವನ್ನೇ ವೀಕ್ಷಿಸುತ್ತಾ ತನಗೇನೂ ಬೇಡವೆಂದು ಕೇವಲ ಅವನ ದಾಸ್ಯವೊಂದೇ ಸಾಕೆಂದನು. ಆದರೆ ಶ್ರೀಹರಿಯು ಅವನಿಗೆ ಏನನ್ನಾದರೂ ಕೊಡುವ ಇಚ್ಛೆ ಉಂಟಾಗಿರುವುದರಿಂದ ವರವನ್ನು ಬೇಡಲೇಬೇಕೆಂದು ಆಗ್ರಹಪಡಿಸಿದನು.
ಪ್ರಹ್ಲಾದನು ಸ್ವಾಮಿಯನ್ನು ತನ್ನ ಮೇಲೆ ಪ್ರಸನ್ನನಾಗಿ ಸಾತ್ವಿಕವೂ ಸ್ಥಿರವೂ ಆದ ಶ್ರೀಹರಿಭಕ್ತಿಯನ್ನು ಕರುಣಿಸುವಂತೆ ಬೇಡಿಕೊಂಡನು. ದೇವರು ಹಾಗೆಯೇ ಆಗಲೆಂದು ಹೇಳಿ ಇನ್ನು 2-3 ದಿನಗಳಲ್ಲಿ ಮತ್ತೊಮ್ಮೆ ಪಾಪಾತ್ಮರಿಗೆ ಭಯವನ್ನುಂಟು ಮಾಡುವ ಹಿಂದೆಂದೂ ತೋರದ ಆಕಾರದಲ್ಲಿ ಕಾಣಿಸುವ ನರಸಿಂಹನಾದ ತನ್ನನ್ನು ನೋಡುವುದಾಗಿಯೂ ತಿಳಿಸಿದನು. ಹಾಗೂ ತಾನು ಯಾವಾಗಲೂ ಅವನ ಹೃದಯದಲ್ಲೇ ಕಾಣಿಸುತ್ತಿರುವುದಾಗಿಯೂ ಆಗ ತಾನು ಮರೆಯಾದಾಗ ಶೋಕಿಸಬಾರದೆಂದು ತಿಳಿಸಿ ಶ್ರೀಹರಿಯು ಅದೃಶ್ಯನಾದನು. ನಂತರ ಪ್ರಹ್ಲಾದನು ಶ್ರೀಹರಿಯನ್ನು ಕಾಣದೆ ಹಾಹಾಗರಿಯುತ್ತಾ ಕಂಬನಿ ಸುರಿಸುತ್ತಾ ಹಾಗೆಯೇ ಎಚ್ಚರಗೊಂಡು ಜನರ ಶಬ್ದವನ್ನು ಕೇಳಿದನು. ಬಳಿಕ ಸಮುದ್ರ ದಡದಿಂದ ಮೆಲ್ಲನೆ ತನ್ನ ನಗರಕ್ಕೆ ಹೋದನು. ಬಹುಕಾಲ ಸಂತೋಷಗೊಂಡವನಾಗಿ ತನ್ನ ಸ್ಮೃತಿ ಬಲದಿಂದ ಸುತ್ತಲೂ ಶ್ರೀಹರಿಯನ್ನೇ ನೋಡುತ್ತಾ ನಿಧಾನವಾಗಿ ಗುರುಮನೆಯನ್ನು ಸೇರಿದನು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ನರಸಿಂಹಾವತಾರ ಚರಿತೆ ಎಂಬ ಮುಂದುವರೆದ 43ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಹರಿಯವತಾರಾದಿ ನಿರೂಪಣೆ 44ನೇ ಅಧ್ಯಾಯ. ನರಸಿಂಹಾವತಾರ ಮುಂದುವರೆದುದು. ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀ ನರಸಿಂಹ ಚರಿತ್ರೆಯನ್ನು ಮುಂದುವರಿಸುತ್ತಾರೆ. ಪ್ರಹ್ಲಾದನನ್ನು ನಾಗಪಾಶಗಳಿಂದ ಬಂಧಿಸಿ ಸಾಗರಕ್ಕೆ ಎಸೆದ ದೈತ್ಯರು ಬಾಲಕನು ಹಿಂತಿರುಗಿ ಬಂದಿರುವುದನ್ನು ನೋಡಿ ಆಶ್ಚರ್ಯಚಕಿತರಾಗಿ ಓಡುತ್ತಾ ಬಂದು ಹಿರಣ್ಯಕಶಿಪುವಿಗೆ ವಿನಂತಿಸಿದರು. ರಾಕ್ಷಸರಿಂದ ಸುತ್ತುವರಿಯಲ್ಪಟ್ಟು ಕುಳಿತಿದ್ದ ಆ ದಾನವೇಂದ್ರನು ಮಗನು ಯಾವ ತೊಂದರೆಯಿಲ್ಲದೆ ಬಂದುದನ್ನು ಕೇಳಿ ಕನಲೆ ಕೆಂಡವಾಗಿ ಅವನನ್ನು ಕರೆಯುವಂತೆ ಅಬ್ಬರಿಸಿದನು. ದಿವ್ಯಜ್ಞಾನಿಯಾದ ಆ ಪ್ರಹ್ಲಾದನು ರಾಕ್ಷಸರಿಂದ ಕರೆತರಲ್ಪಟ್ಟನು. ಉದ್ದವಾದ ಕೋರೆ ಹಲ್ಲುಗಳ ಅಂಜಿಕೆ ಹುಟ್ಟಿಸುವ ಯಮಭಟರಂತೆ ಕ್ರೂರ ಸ್ವಭಾವದ ದೈತ್ಯರಿಂದ ಸುತ್ತುವರಿದಂಥ ಹಿರಣ್ಯಕಶಿಪುವನ್ನು ನೋಡಿದನು. ಪ್ರಹ್ಲಾದನು ದೂರದಿಂದಲೇ ಕರ ಜೋಡಿಸಿ ತಂದೆಗೆ ನಮಸ್ಕರಿಸಿದನು. ಆ ದುಷ್ಟನು ತನ್ನ ಮೃತ್ಯುವನ್ನು ತಾನೇ ಕೂಗಿ ಕರೆಯುವಂತೆ ಆ ವಿಷ್ಣು ಭಕ್ತನಾದ ತನ್ನ ಮಗನನ್ನು ಕೂಗುತ್ತಾ ಅಬ್ಬರಿಸಿದನು. ಎಲವೋ ಮೂಢ, ನನ್ನ ಮಾತನ್ನಾಲಿಸು. ಖಂಡಿತವಾಗಿಯೂ ಇದೇ ನಾನು ನಿನಗೆ ಹೇಳುವ ಕೊನೆಯ ಮಾತು. ಇದನ್ನು ಕೇಳಿ ನಿನಗೆ ಇಷ್ಟವಿದ್ದಂತೆ ಮಾಡು ಎಂದು ಹೇಳಿ ಅದ್ಭುತವಾದ ತನ್ನ ಚಂದ್ರಹಾಸವೆಂಬ ಕತ್ತಿಯನ್ನು ಒರೆಯಿಂದ ಸೆಳೆದನು. ಹಾಗೂ ಮತ್ತೊಮ್ಮೆ ಪ್ರಹ್ಲಾದನನ್ನು ಕುರಿತು ಗರ್ಜಿಸುತ್ತಾ, ಎಲವೋ ಮೂರ್ಖ, ನಿನ್ನ ಆ ವಿಷ್ಣು ಎಲ್ಲಿರುವನು? ಅವನೇ ಈಗ ಬಂದು ನಿನ್ನನ್ನು ಕಾಪಾಡಲಿ. ಅವನು ಎಲ್ಲ ಕಡೆ ಇರುವನೆಂದು ಹೇಳಿದ್ದೆ. ಹಾಗಾದರೆ ಈ ಕಂಬದಲ್ಲೇಕೆ ಕಾಣಿಸುವುದಿಲ್ಲ? ಈಗ ಈ ಕಂಬದ ನಡುವೆ ಅವನನ್ನು ನೋಡಿದರೆ ನಿನ್ನನ್ನು ನಾನು ಕೊಲ್ಲುವುದಿಲ್ಲ. ಇಲ್ಲದಿದ್ದರೆ ನಿನ್ನನ್ನು ಈ ಕತ್ತಿಯಿಂದ ಎರಡು ತುಂಡಾಗಿಸುವೆ ಎಂದನು.
ಪ್ರಹ್ಲಾದನು ಹಾಗೆಯೇ ಒಮ್ಮೆ ನೋಡಿ ಶ್ರೀಹರಿಯನ್ನು ಧ್ಯಾನಿಸಿದನು. ಹಿಂದೆ ಸಮುದ್ರದ ದಡದಲ್ಲಿ ಭಗವಂತನು ಹೇಳಿದ ನುಡಿಗಳನ್ನು ನೆನೆದು ಕರಜೋಡಿಸಿ ನಮಸ್ಕರಿಸಿದನು. ಆ ವೇಳೆಗೆ ಕಂಬವು ಒಡೆದು ಅಲ್ಲಿ ಉದ್ಭವಿಸಿದ ಶ್ರೀ ನರಸಿಂಹನನ್ನು ಪ್ರಹ್ಲಾದನು ನೋಡಿದನು. ಆ ದೈತ್ಯೇಂದ್ರನು ಆ ಹರಿಯ ಅತಿಶಯವಾದ ದೊಡ್ಡ ಆ ನರಸಿಂಹಾಕೃತಿಯನ್ನು ತನ್ನ ಕತ್ತಿಯಲ್ಲಿ ಬಿದ್ದಿದ್ದ ತನ್ನ ಪ್ರತಿಬಿಂಬ ನಡುವೆ ನೋಡಿ ಕಡುಕೋಪಗೊಂಡನು. ದೊಡ್ಡ ಶರೀರದ ರೌದ್ರಾಕಾರದ ದಾನವನು ಮಹಾಭಯಂಕರನಾಗಿದ್ದನು. ವಿಶಾಲ ನೇತ್ರಗಳ, ಹಿರಿದಾದ ಬಾಯಿ, ದೊಡ್ಡ ಕೋರೆ ಹಲ್ಲಿನ, ಉದ್ದವಾದ ತೋಳುಗಳುಳ್ಳ, ಮಹಾನಖಗಳ, ದೊಡ್ಡ ಪಾದಗಳ, ಕಾಲಾಗ್ನಿಗೆ ಸಮನಾದ ಮುಖದ, ಕಿವಿಗಳವರೆಗೆ ವಿಸ್ತರಿಸಲ್ಪಟ್ಟ ಬಾಯುಳ್ಳ ಶ್ರೀ ನರಸಿಂಹ ರೂಪವನ್ನು ತ್ರಿವಿಕ್ರಮನಾದ ಶ್ರೀ ಮಹಾವಿಷ್ಣುವು ಪ್ರಕಟಿಸುತ್ತಾ ಕಂಬದ ಮಧ್ಯದಿಂದ ಹೊರಗೆ ಉದ್ಭವಿಸಿ ಬಂದನು. ಆ ಭೀಕರ ಅಬ್ಬರವನ್ನು ಕೇಳಿ ರಾಕ್ಷಸರು ಸ್ವಾಮಿಯನ್ನು ಮುತ್ತಿದರು. ನರಸಿಂಹನು ಅವರೆಲ್ಲರನ್ನೂ ಕ್ಷಣ ಮಾತ್ರದಲ್ಲಿ ಸಂಹರಿಸಿ ಹಿರಣ್ಯಕಶಿಪುವಿನ ಸಭೆಯನ್ನು ಚದುರಿಸಿದನು. ದೈತ್ಯೇಂದ್ರನ ಮಹಾಶೂರರಾದ ಭಟರು ನರಸಿಂಹನ ಸಮೀಪಕ್ಕೆ ಬಂದು ತಡೆದಾಗ ಅವರೆಲ್ಲರನ್ನೂ ಒಂದೇ ಏಟಿಗೆ ಕೊಂದು ಹಾಕಿದನು. ಮತ್ತೊಂದು ಕಡುಗಲಿಗಳ ರಕ್ಕಸ ಸೈನ್ಯವು ಬರಲು ಅವರನ್ನೂ ಸಂಹರಿಸಿ ತನ್ನ ನಿನಾದದಿಂದ ದಶ ದಿಕ್ಕುಗಳನ್ನು ಮೊಳಗಿಸಿದನು. ಉಳಿದ ರಾಕ್ಷಸರು ಓಡಿಹೋದರು. ಅಷ್ಟೂ ರಾಕ್ಷಸರು ಹೋರಾಡಿ ಸಾಯುವ ವೇಳೆಗೆ ಸಂಧ್ಯಾಕಾಲವಾಯಿತು. ಕೂಡಲೇ ನರಸಿಂಹನು ಆ ಹಿರಣ್ಯಕಶಿಪುವನ್ನು ತನ್ನ ಶಕ್ತಿಯಿಂದ ಹಿಡಿದುಕೊಂಡು ಸಂಜೆಯ ಹೊತ್ತಿನಲ್ಲಿ ರಾಕ್ಷಸನು ಕೇಳಿದ್ದ ವರದಂತೆ ಮನೆಯ ಹೊಸ್ತಿಲ ಮೇಲೆ ಕುಳಿತು ತೊಡೆಯ ಮೇಲೆ ಇಟ್ಟುಕೊಂಡು ಹಿರಣ್ಯಕಶಿಪುವಿನ ಎದೆಯನ್ನು ಸೀಳಿದನು. ಆಗ ಆ ರಾಕ್ಷಸನಾದ ಹಿರಣ್ಯಕಶಿಪು ಯಾವ ಎದೆಯಲ್ಲಿ ದೇವೇಂದ್ರನ ಯುದ್ಧದಲ್ಲಿ ಐರಾವತದ ಕೊಂಬುಗಳು ತಗುಲಿ ಮುರಿಯಲ್ಪಟ್ಟವೋ, ಶವಿನ ಕೊಡಲಿಯ ಅಲಗು ತಗುಲಿ ಮುರಿದು ಹೋಯಿತೋ, ಅದೇ ನನ್ನ ಎದೆಯು ಈಗ ನರಸಿಂಹನ ಕೈ ಬೆರಳ ಉಗುರುಗಳಿಂದ ಸೀಳಲ್ಪಡುತ್ತಿದೆ. ಇದೇ ವಿಧಿಯ ವಿಪರ್ಯಾಸ. ದೈವವು ಮುನಿದರೆ ಹುಲ್ಲು ಕಡ್ಡಿಯೂ ತಿರಸ್ಕರಿಸುತ್ತದೆ ಎಂದು ಹೇಳುವಾಗ ಹಂಸವು ತಾವರಿಯ ರೇಕನ್ನು ಸೀಳುವಂತೆ ಶ್ರೀ ನರಕೇಸರಿಯು ದೈತ್ಯರಾಜನ ಹೃದಯವನ್ನು ಸೀಳಿದನು. ಆ ಎರಡೂ ಹೋಳುಗಳು ಶ್ರೀಹರಿಯ ಉಗುರುಗಳ ಸಂದಿನಲ್ಲಿ ಸಿಲುಕಿ ಕಾಣದಾದವು. ಪರಮಾತ್ಮನು ಆ ದುಷ್ಟನೆಲ್ಲಿ ಹೋದನು? ಈ ನನ್ನ ಕೆಲಸವು ವ್ಯರ್ಥವಾಯಿತು ಎಂದು ಯೋಚಿಸಿ ಸ್ವಾಮಿಯು ತನ್ನ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಬಲವಾಗಿ ಕೊಡವಿದನು. ನಂತರ ಧೂಳಿಗೆ ಸಮಾನವಾದ ಆ ಎರಡೂ ಭಾಗಗಳು ಉಗುರಿನ ಸಂದಿನಿಂದ ನೆಲದ ಮೇಲೆ ಬಿದ್ದವು. ಕೋಪಗೊಂಡಿದ್ದ ನರಸಿಂಹನು ಇದನ್ನು ನೋಡಿ ನಕ್ಕನು. ಬ್ರಹ್ಮಾದಿ ಸಕಲ ದೇವತೆಗಳು ಶ್ರೀ ನರಸಿಂಹಸ್ವಾಮಿಯ ಮೇಲೆ ಪುಷ್ಪವೃಷ್ಟಿ ಕರೆದರು. ಬ್ರಹ್ಮನು ಪ್ರಹ್ಲಾದನನ್ನು ದೈತ್ಯರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿದನು. ಆಗ ಧರ್ಮರಾಜ್ಯದ ಸಂಸ್ಥಾಪನೆಯಾಯಿತು. ಇಂದ್ರನಾದಿಯಾಗಿ ಸಕಲ ದೇವತೆಗಳು ದೇವಲೋಕದಲ್ಲಿ ನೆಲೆಸಿದರು. ಶ್ರೀ ನರಸಿಂಹನು ಶ್ರೀಶೈಲದ ಶಿಖರದಲ್ಲಿ ನೆಲೆಸಿ ಲೋಕೋದ್ಧಾರಕನಾಗಿ ದೇವತೆಗಳಿಂದ ಸೇವಿಸಲ್ಪಡುತ್ತಾ ಅಲ್ಲಿ ಸನ್ನಿಹಿತನಾಗಿದ್ದಾನೆ.
ಈ ಶ್ರೀ ನರಸಿಂಹ ಚರಿತ್ರೆಯನ್ನು ಓದುವವರು ಹಾಗೂ ಕೇಳುವವರು ಸಕಲ ಪಾಪಗಳಿಂದ ಮುಕ್ತರಾಗಿ ವಿಷ್ಣು ಲೋಕವನ್ನೈದುವರು. ದುಶ್ಶೀಲರು, ದುರಾಚಾರಿಗಳು, ದುಷ್ಪ್ರಜೆಗಳು, ದೋಷ ಕರ್ಮಗಳನ್ನು ಮಾಡಿದವರು ಶ್ರೀ ನರಸಿಂಹ ಪುರಾಣವನ್ನು ಕೇಳಿದ ಕೂಡಲೇ ಪುಣ್ಯಾತ್ಮರಾಗುವರು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ನಿರೂಪಿಸುವುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ಹೇಳಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ನರಸಿಂಹಾವತಾರ ಚರಿತ್ರೆ ಎಂಬ ಮುಂದುವರೆದ 44ನೆಯ ಅಧ್ಯಾಯವು ಸಮಾಪ್ತಿಯಾಯಿತು.